ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡೋದು ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾನು ಇಲ್ಲಿ ಕಡಲೆಬೇಳೆ 1 ಟೇಬಲ್ ಸ್ಪೂನ್, ತೊಗರಿಬೇಳೆ ಹಾಗೂ ಉದ್ದಿನಬೇಳೆ ಮತ್ತು ಧನಿಯಾ, ಜೀರಾ ಇವೆಲ್ಲ ಒಂದೊಂದು ಟೇಬಲ್ ಸ್ಪೂನು ತೊಗೊಂಡು ಚೆನ್ನಾಗಿ ಹುರ್ಕೊಂಡು ಈಗ ಪೌಡ್ರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈಗ ನಾನು ಇದನ್ನು 15 ನಿಮಿಷ ಅಕ್ಕಿ ನೀರಲ್ಲಿ ನೆನೆ ಇಟ್ಟಿದ್ದೆ. ಇವಾಗ ಇದನ್ನು ನಾನು ರೈಸ್ ಮಾಡಲಿಕ್ಕೆ ಇಡ್ತೀನಿ. ಹಾಗೂ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ಬೇಳೆಯಲ್ಲಿ ಇಲ್ಲೇ ನಾನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಫ್ರೆಂಡ್ಸ್, ಈಗ ನಾನು ಇಲ್ಲಿ ಬೇಳೆ ಮತ್ತು ತರಕಾರಿಯನ್ನು ಬೇಯಿಸಿಟ್ಕೊಂಡಿದ್ದೇನೆ. ಇದನ್ನು ನಾನು ರೈಸ್ಗೆ ಎಲ್ಲ ಹಾಕ್ತೇನೆ. ಫ್ರೆಂಡ್ಸ್, ಈಗ ಇದು ಒಗ್ಗರಣೆಗೆ ನಾನು ಬೇಳೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೂ ಇದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, 1ರಿಂದ 1.5 ಟೇಬಲ್ ಸ್ಪೂನ್. ಹಾಗೂ ಅಚ್ಚ ಖಾರದ ಪುಡಿ, 1 ಟೇಬಲ್ ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ ಮತ್ತು ಹುಣಸೆ ನೀರು. ಇವನ್ನೆಲ್ಲ ಚೆನ್ನಾಗಿ ಕಲಸಿ ಬಿಸಿಬೇಳೆ ಬಾತಿಗೆ ಹಾಕಬೇಕು. ಈಗ ಇದನ್ನೆಲ್ಲ ಸರಿಯಾಗಿ ಕಲಿಸ್ಬೇಕು. ನಾನು ಇದನ್ನೇ ಒಂದು ವಿಸಲ್ ಮಾಡಿ ರೈಸ್ ರೆಡಿ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೇನೆ. ಸಾಸಿವೆ ಜೀರಿಗೆ ಹಾಕಿದ್ದೇನೆ, ಒಣ ಮೆಣಸಿನ್ಕಾಯಿ ಹಾಗೂ ಹಿಂಗೆ ಹಾಕಿ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತೇನೆ. ಫ್ರೆಂಡ್ಸ್, ಈಗ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಇದಕ್ಕೆ ನಾನು ಇದು ಒಗ್ಗರಣೆ ಮಾಡಿಟ್ಟಿದ್ದೆ, ಇದನ್ನು ಹಾಕ್ತಾಯಿದ್ದೇನೆ. ಈಗ ಸರ್ವ್ ಮಾಡ್ತೇನೆ. ಫ್ರೆಂಡ್ಸ್, ಈಗ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಇದನ್ನು ನಾನು ತುಪ್ಪದ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಈ ಥರ ಟ್ರೈ ಮಾಡಿ. Thank you friends.